ಗಣೇಶ ಬಂದ, ಹೆಲ್ಮೆಟ್ ತಂದ. ಗಣೇಶ ಬಂದ, ಹೆಲ್ಮೆಟ್ ತಂದ. ನಿಮ್ಮ ನಿರ್ಲಕ್ಷ್ಯವೇ ಅಪಾಯ ಎಂದ. ತಲೆಗೆ ರಕ್ಷಣೆ ಶಿರಸ್ತ್ರಾಣದಿಂದ, ವಾಹನ ಚಲಾಯಿಸಿ ಜವಾಬ್ದಾರಿಯಿಂದ.
ಬಂದ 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 ಗಣೇಶ ಬಂದ, ಹೆಲ್ಮೆಟ್ ತಂದ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಿ. ಯಾಕೆಂದ್ರೆ ಗಣೇಶನ ತಲೆ ತರ ನಿಮ್ಮ ತಲೆ ವಾಪಸ್ ಬರಲ್ಲ. ಇದೇ ಸೆಪ್ಟೆಂಬರ್ ಒಂಬತ್ತರಿಂದ ಹದಿನಾಲ್ಕರವರೆಗೆ ರೆಡ್ ಎಫ್ ಎಂ ಆರ್ಜೆಸ್ ಜೊತೆ ಸೇರಿ ಹೆಲ್ಮೆಟ್ ಹಾಕುವ ಪ್ರಾಮಿಸ್ ಅನ್ನ ನೀವು ಮಾಡಿ. ಈ ಪಬ್ಲಿಕ್ ಅವೇರ್ನೆಸ್ ಇನಿಷಿಯೇಟಿವ್ ನಲ್ಲಿ ಭಾಗಿಯಾಗಿ. ಹೆಚ್ಚಿನ ಮಾಹಿತಿಗಾಗಿ super hits ninety three point five Red F M ಕೇಳಿ, ಮಸ್ತ್ ಮಜಾ ಮಾಡಿ.
Ninety three point five Red F M ಮಸ್ತ್ ಮಜಾ ಮಾಡಿ.
ಗಣೇಶ ಬಂದ, ಹೆಲ್ಮೆಟ್ ತಂದ, presented by Apollo B G S hospital. ಈಗ ಮೆಡಿಕಲ್ ಎಮರ್ಜೆನ್ಸಿ ಯಾವುದೇ ಇರಲಿ, ಒನ್ ಜೀರೋ ಡಬಲ್ ಸಿಕ್ಸ್ಗೆ ಕರೆ ಮಾಡಿ. Apollo five G connected smart ambulance ಸೇವೆ ಪಡೆಯಿರಿ. ಪವರ್ಡ್ ಬೈ ಫಿನಿಕ್ಸ್ ಸುಜುಕಿ. ಈಗ ಫಿನಿಕ್ಸ್ ಸುಜುಕಿಯಲ್ಲಿ ಸುಜುಕಿ ಆವೆನಿಸ್ ಖರೀದಿಸಿ, ಹೊಚ್ಚ ಹೊಸ ನಾಲ್ಕು ಕಲರ್ ಆಪ್ಷನ್ಸ್ ನೊಂದಿಗೆ. Print partner number one Kannada ದಿನಪತ್ರಿಕೆ ವಿಜಯವಾಣಿ.
Television partner Edens News.
Red F M ಮತ್ತು ಈಡನ್ಸ್ ವಾಹಿನಿ ಸಹಯೋಗದೊಂದಿಗೆ ನಡೀತಾ ಇರುವಂತಹ ಗಣೇಶ ಬಂದ ಹೆಲ್ಮೆಟ್ ತಂದ ಕಾರ್ಯಕ್ರಮದಲ್ಲಿ ಅಪೋಲೋ ಹಾಸ್ಪಿಟಲ್ ಇಂದಲೂ ಕೂಡ ಸತತವಾಗಿ ನಮ್ಗೆ ಸಪೋರ್ಟ್ ಕೂಡ ಸಿಗ್ತಾ ಇರುವಂತದ್ದು. ಇವತ್ತು ಅಪೋಲೋ ಆಸ್ಪತ್ರೆಯ ಎಮರ್ಜೆನ್ಸಿ ಹೆಚ್ ಡಿ ಆದಂತಹ ಶಿವಕುಮಾರ್ ಸರ್ ಇವತ್ತು ನಮ್ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈಗ ರೆಡ್ ಎಫ್ ಎಂ ಇಂದ ಆ, ಗಣೇಶ ಬಂದ ಹೆಲ್ಮೆಟ್ ಬಂದ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀರಾ?
ಇದು ಒಂದು ಒಳ್ಳೆ ಕಾರ್ಯಕ್ರಮ. ಹೆಲ್ಮೆಟ್ ಅವೇರ್ನೆಸ್ ತುಂಬಾ ಇಂಪಾರ್ಟೆಂಟ್ ನಮ್ಮ ಜನದಲ್ಲಿ.
ಹ್ಮ್.
ಆ, ನಾವು ತುಂಬಾ ಇವಾಗ ಇವಾಗ್ಲೇ ನೋಡ್ಬೋದು, ನಾವು ಎಷ್ಟೋ ಜನ ಹೆಲ್ಮೆಟ್ ಇರ್ಲಾರ್ದೆ ಓಡಾಡ್ತಿರ್ತಾರೆ.
ಹೌದು.
ಸೊ ಸ್ವಲ್ಪ ಜನ ಮನೆಯಿಂದ ಇಲ್ಲೇ ನಿಯರ್ ಬೈ ಇದೆ ಅಂತ ಹೆಲ್ಮೆಟ್ ಹಾಕೊಳ್ಳಾರ್ದೆ ಹೋಗ್ತಾರೆ.
ಹ್ಮ್.
ಸೊ ಆ ತರನು ತುಂಬಾ ಹೆಡ್ ಇಂಜುರೀಸು, ಅದರಿಂದ ಡೆತ್ಗಳು ಆಗಿದೆ.
ಹ್ಮ್.
ಸೊ ಇದರಲ್ಲಿ ಮನುಷ್ಯ ಸಾಯೋದು ಒಂದೇ ಅಲ್ಲ, ಅದ್ರ ಜೊತೆಗೆ ಬದುಕು ಉಳಿದ್ರೇನು ಅವರು ಫ್ಯಾಮಿಲಿಗೆ ತುಂಬಾ ಬರ್ಡನ್ ಆಗುತ್ತೆ ಇದರಲ್ಲಿ.
ಹ್ಮ್. ಹ್ಮ್. ಹೌದು.
ಸೊ ಮಾರ್ಬಿಡಿಟಿ ಅಂಡ್ ಮಾರ್ಟಾಲಿಟಿ ಅಂತ ಹೇಳ್ತೀವಿ, ಅದು ತುಂಬಾ ಆಗುತ್ತೆ ಹೆಡ್ ಇಂಜುರೀಸ್ ಇಂದ.
ಹ್ಮ್.
ಸೊ ಈ ಕಾರ್ಯಕ್ರಮದಿಂದ ತುಂಬಾ ಒಳ್ಳೆ ಅವೇರ್ನೆಸ್ ಮೂಡ್ ಬರ್ತಾ ಇದೆ.
ಸರ್, ಹೆಂಗೆ ಅಂದ್ರೆ ಹೆಲ್ಮೆಟ್ ಹಾಕಿಲ್ಲ ಅಂತ ಅಂದ್ರೆ ಮೇಷರು ತಲೆಗೆ ಏಟಾಗೋದು, ಬಿದ್ರೆ ತಲೆನೇ ಬ್ಲಡ್ ಕ್ಲಾಟ್ ಆಗೋದು, ಈ ತರ ಬೇರೆ ಬೇರೆ ಸಮಸ್ಯೆಗಳಾಗುತ್ತೆ. ಸೊ ಅದ್ರ ಬಗ್ಗೆ ಜನಗಳಿಗೆ ಒಂದು ಸಂದೇಶವನ್ನ ಕೊಡೋದ?
ಆ ಹೆಲ್ಮೆಟ್ ಇಂದ ಅವಶ್ಯಕತೆ ಮೇನ್ ಏನು ಅಂತಂದ್ರೆ, ಹೆಡ್ ಇಂಜುರಿ ಆದ್ರೆ ನಮ್ಗೆ ಒಳಗಡೆ ಸ್ಪೇಸ್ ಅಂತ ಹೇಳ್ತೀವಿ ನಾವು, ಮೇನ್ಲಿ ಕ್ಯಾವಿಟಿ, ಸ್ಕಲ್ ಕ್ಯಾವಿಟಿಯಲ್ಲಿ ಸ್ಪೇಸ್ ಕಮ್ಮಿ ಇರೋದ್ರಿಂದ, ಸೊ ಸ್ವಲ್ಪ ಅಲ್ಲಿ ಬ್ಲೀಡಿಂಗ್ ಆದ್ರೂ ತುಂಬಾ ಎಫೆಕ್ಟ್ ಆಗುತ್ತೆ ಬಾಡಿ ಮೇಲೆ. ಸೊ ನಿಮಗ್ ಬೇರೆ ಕಡೆ ಇಂಜುರೀಸ್ ಆತಂತಂದ್ರೆ ಅದನ್ನ ನಾವು ಹೆಂಗೋ ಸೇವ್ ಮಾಡ್ಕೋಬಹುದು. ಬಟ್ ಹೆಡ್ ಇಂಜುರಿ ಆಯ್ತು ಅಂತಂದ್ರೆ within minutes millions of neurons will die. So ಅಂದ್ರೆ recovery chances are less. So ಹಂಗಾಗಿ ಹೆಲ್ಮೆಟ್ ಹಾಕೋದ್ರಿಂದ prevention is always better than the cure.
ಆ, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸಾರ್ವಜನಿಕರಿಗೆ?
ಆ ಒಳ್ಳೆ ಹೆಲ್ಮೆಟ್ ಹಾಕೊಳ್ಳೋದು ವೆರಿ ಇಂಪಾರ್ಟೆಂಟ್. ಸೊ ತುಂಬಾ ಜನ ಇವಾಗ ನಾವು ಅದು ಪ್ಲಾಸ್ಟಿಕ್ ಕ್ಯಾಪ್ ತರಗಳು ಬರ್ತಾ ಇದೆ, ಸೊ ಅದನ್ನ ಹಾಕೊಂಡು ಹೆಲ್ಮೆಟ್ ಅಂತಂದು ಪೊಲೀಸಿಂದ ಉಳ್ಸಕ್ಕೆ ಅಂತಂದು ಹೋಗ್ತಾರೆ. ಬಟ್ ಅದರಿಂದ ಬರೇ ನೀವು ಫೈನ್ ಉಳಿಸ್ಬೋದು, ಬಟ್ ನಿಮ್ ತಲೆ ಉಳ್ಸಕ್ಕಾಗಲ್ಲ. So wear a better quality helmet. Thank you.
Thank you, thank you, thank you so much sir. ನೋಡಿದ್ರಲ್ಲ, ಶಿವಕುಮಾರ್ ಸರ್ ಕೂಡ ಹೆಲ್ಮೆಟ್, ಯಾವುದೇ ಹೆಲ್ಮೆಟ್ ಹಾಕೊಂಡ್ರು ಸುರಕ್ಷಿತ ಅಲ್ಲ, ಒಳ್ಳೆ ಹೆಲ್ಮೆಟ್ ಅನ್ನ ಹಾಕೊಳ್ಳಿ, ಒಳ್ಳೆ ಕ್ವಾಲಿಟಿ ಹೆಲ್ಮೆಟ್ ಅನ್ನ ಹಾಕೊಂಡ್ರೆ ಅದು ನಮ್ಮ ತಲೆಗೆ ರಕ್ಷಣೆ ಅನ್ನೋ ಒಂದು ಮಾತನ್ನ ಹೇಳಿದ್ರು. ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.